ನನಗೆ ಬಹ ಬಹಳ ಹಿಂಸೆ. ಮದುವೆ ಆದ ನಂತರ ಬಹಳ ಹಿಂಸೆಯಿಂದ ನನ್ನನ್ನು ವರ್ತಿಸ್ಕೊಂಡು ಐದು ಲಕ್ಷ ವರದಕ್ಷಿಣೆ ಕೊಂಡು ಸಹ, ವರದಕ್ಷಿಣೆ ಕೊಟ್ಟಿದ್ದರೂ ಸಹ ಇನ್ನೂ ಇನ್ನೂ ದುಡ್ಡನ್ನು ಇಸ್ಕೊಂಡು ಬಾ ನಿಮ್ಮ ಅಪ್ಪನ ಮನೇಲಿ, ಐದು ಲಕ್ಷ ಇಸ್ಕೊಬಾ, ಮದುವೆ ಮಾಡ್ತೀನಿ ಅಂತ ಹೇಳಿ ನನಗೆ ಚ ಸಖತ್ ಹಿಂಸೆಲ್ಲ ಕೊಟ್ಟಿದ್ದರು. ಆದ ಕಾರಣ ಮೂರು ನಾಲ್ಕು ಸತಿ ಕೊಲೆ ಪ್ರಯತ್ನವೂ ಮಾಡಿದ್ದಾರೆ ಅವರು. ರೂಮಲ್ಲಿ ದಿಂಬಾಕಿ ಕದ್ಮಿ ಎಲ್ಲನೂ ಸಾಯಿಸೋಕ್ಕೆಲ್ಲ ಪ್ರಯತ್ನ ಪಟ್ಟರು. ಮನೆಯವರು, ಅತ್ತೆ, ಮಾವ, ಭಾವ, ನಾದಿನಿ, ಇದು ವಾಗ್ದತ್ತಿ ಎಲ್ಲರೂ ಸಹ ನನಗೆ ಸಖತ್ ಹಿಂಸೆಯನ್ನು ಕೊಟ್ಟರು. ಅಲ್ಲಿಂದಲೂ ಸಹ ತಪ್ಪಿಸ್ಕೊಂಡು ನಾನು ಸಾಯೋ ಸಾಯೋ ಮಟ್ಟದಲ್ಲಿ ಬಂದಿದ್ದೆ. ಆವಾಗ ನಮ್ಮ ನಾನು ತಪ್ಪಿಸ್ಕೊಂಡು ಬಂದು ನಮ್ಮ ಅಪ್ಪನ ಮನೆಗೆ ಬಂದು ಅಲ್ಲಿಂದ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗಿದ್ದೆ. ಅಡ್ಮಿಂಟ್ ಆದಾಗ ಈ ತಿಂಗಳು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು. ಕೊಟ್ಟಿದ್ದರೂ ಸಹ ಅವರು ನ್ಯಾಯ ನ್ಯಾಯ ಒದಗಿಸ್ಕೊಳಕ್ಕೆ ಆಗ್ತಾಯಿಲ್ಲ, ಕೊಡ್ತಾಯಿಲ್ಲ ನನಗೆ. ಆದ ಕಾರಣ ನಾನು ಇಲ್ಲಿ ಎಲ್ಲ ಕಡೆಯೂ ವಿಚಾರ ಇದು ಮಾಡಿ ಇದು ಮಾಡಿದ್ರೂ ಇದು ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ನಾನು, ನನ್ನ ಹೆಸರು ಸಹನಾ ಡಿ ಆರ್. ನನ್ನ ನಮ್ಮಪ್ಪನ ಹೆಸರು ರಾಮೇಶ್ವರ.
ಸ್ವಲ್ಪ ಜೋರಾಗಿ ಮಾತಾಡಿ.
ನಾನು ಲಕ್ಷ್ಮೀಪುರದಲ್ಲಿ ಮದುವೆ ಆಗಿರೋದು.
ಯಾವ ಡೇಟಲ್ಲಿ?
ಈಶ್ವರಯ್ಯನ ಎರಡನೇ ಮಗನಾದ ಈಶ್ವರಯ್ಯರವರ ಎರಡನೇ ಮಗನಾದ ಸೋಮಶೇಖರ್ ಎಂಬುವವರನ್ನು ಮದುವೆಯಾಗಿದ್ದೀನಿ.
ಯಾವ ಡೇಟಲ್ಲಿ?
ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕನಕ ಭವನ ಸಮುದಾಯ ಭವನದಲ್ಲಿ ಮದುವೆಯಾಗಿದ್ದು, ಅದರ ನಂತರ ಎಲ್ಲ ಹೋಗಿದ್ದು. ಆದರೂ ಸಹ ಅಲ್ಲೂ ನನಗೆ ನ್ಯಾಯ ಕೊಡಿಸೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದು ನ್ಯಾಯ ಕೇಳ್ತಾಯಿದ್ದೀನಿ. ನನಗೆ ನ್ಯಾಯ ಒದಗಿಸ್ಕೊಡಿ.
ರಮೇಶ್ ಅಂತ ನಾವು ದೊಡ್ಡನಹಳ್ಳಿಯಿಂದ ಲಕ್ಷ್ಮೀಪುರಕ್ಕೆ ನಮ್ಮ ಮಗನ ವಿವಾಹ ಮಾಡಿಕೊಟ್ಟು, ಈಶ್ವರಯ್ಯನ ಮಗನಾದ ಸೋಮಶೇಖರನಿಗೆ ಕನಕ ಭವನದಲ್ಲಿ ಮದುವೆ ಮಾಡಿಕೊಟ್ಟು, ಚಿನ್ನಾಭರಣ ಎಲ್ಲನೂ ಕೊಟ್ಟಿದ್ರು ಕೂಡ ಇನ್ನೂ ಐದು ಲಕ್ಷ ದುಡ್ಡು ಇಸ್ಕೊಬಾ, ನಿಮಗೆ ಹೆಣ್ಮಕ್ಳಲ್ವ ಮಾಡಿಕೊಡು ಅಂತ ಅನ್ನೋದ್ರಿಂದ ನಮಗೆ ಭಾಳ ಒತ್ತಡ ಹಾಕಿದ್ದಾರೆ. ಅದನ್ನು ನಾವು ಕೊಡೋಕ್ಕಾಗ್ತಿಲ್ಲ ಅಂದಕ್ಕೆ ನಮ್ಮ ಮಗಳಿಗೆ ಚಿತ್ರಹಿಂಸೆ ಕೊಟ್ಟು ಭಾಳ ಕೊಲೆ ಪ್ರಯತ್ನ ಎಲ್ಲ ಮಾಡಿ ಭಾಳ ದೂರು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು, ಪಿರಿಯಾಪಟ್ಟಣ ಪೊಲೀಸ್ ಸ್ಟೇಷನಲ್ಲಿ. ಅವರು ಯಾವುದೇ ಕ್ರಮ ತೆಗೆದುಕೊಳ್ಳಿಲ್ಲ ನಮಗೆ. ಅದಕ್ಕೆ ನಾವು ಈಗ ಪ್ರೆಸ್ ಮೀಟ್ಗೆ ಬಂದು ಇದು ಮಾಡಿದ್ದೀವಿ ನ್ಯಾಯ.
Adivasi Giribabu Kalasena herbal hair oil. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ Adivasi Giribabu Kalasena herbal hair oil. Hunsur taluk, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.